ರಾಜಕೀಯವಾಗಿ ಪರಸ್ಪರ ತದ್ವಿರುದ್ಧ ಇರುವಂಥವ್ರು ಏನು ಅಪ್ಕೊಂಡು ಮುದ್ದಾಡಬೇಕು ಅನ್ನುವಂಥದ್ದು ಜನರ ನಿರೀಕ್ಷೆನೂ ಇಲ್ಲ. ರಾಜಕೀಯವಾಗಿ ಕೌಂಟ್ರಿಗೆ ಕೌಂಟ್ರುಗಳನ್ನು ಕೊಡ್ತಿರ್ತಾರೆ. ಆದರೆ ಶುದ್ಧ ಭಾಷೆಯಲ್ಲಿ, ಡಿಗ್ನಿಫೈಡ್ ಲ್ಯಾಂಗ್ವೇಜ್ನಲ್ಲಿ ಪ್ರಚಾರ ಮಾಡೋದಕ್ಕೆ ಏನಾಗತ್ತೆ? ಇನ್ನು ತಮಿಳುನಾಡಿನಲ್ಲಿ DMK ಸಚಿವ ನರೇಂದ್ರ modi ತಾಯಿಯ ಬಗ್ಗೆ ಒನ್ಸ್ ಅಗೇನ್ ನಾನು ಆ ಶಬ್ದ ಬಳಸಬಾರ್ದು, ನೀವು ಹೇಳಬಾರ್ದು, ನೀವು ಕೇಳಬಾರ್ದು, ನಾನು ಹೇಳಬಾರ್ದು. ತಮಿಳುನಾಡಿನ ಪಶುಸಂಗೋಪನಾ ಸಚಿವ 22ನೇ ತಾರೀಕು ತಾಂಡಪಥೂನಲ್ಲಿ ಕಾರ್ಯಕ್ರಮ ನಡೀತಾ ಇರುತ್ತೆ. ಕನಿಮೊಳಿ ಸ್ಟೇಜ್ ಮೇಲೆ ಇರ್ತಾರೆ. DMKಯ ಸಂಸದೆ MP Kanimozhi stage ಮೇಲೆ ಇರ್ತಾರೆ. ಆಗ ಪಶುಸಂಗೋಪನಾ ಸಚಿವ ಅನಿತಾ ರಾಧಾಕೃಷ್ಣನ್ ನರೇಂದ್ರ ಮೋದಿಯ ತಾಯಿಗೆ ಬಳಸುವ ಶಬ್ದ. ಮಾರ್ಚ್ 20ನೇ ತಾರೀಕು ನರೇಂದ್ರ modi ತಮಿಳುನಾಡಿಗೆ ಬಂದಾಗ ಸೇಲಂನಲ್ಲಿ ಕಾಂಗ್ರೆಸ್ ನಾಯಕ ಕೆ ಕಾಮರಾಜರನ್ನು ಹೊಗಳಿರ್ತಾರೆ. ಅದನ್ನು ಪ್ರಸ್ತಾಪಿಸ್ತಾ ಅನಿತಾ ರಾಧಾಕೃಷ್ಣನ್ ಕಾಮರಾಜ್ ಏನು ನಿಮ್ಮನ್ನು ಅಪ್ಕೊಂಡಿದ್ರಾ ಅಂತ ಹೇಳ್ತಾ ಹೇಳ್ತಾ ಬಳಸ್ತಾರೆ ಒಂದು ಶಬ್ದವನ್ನು. ಅಂದರೆ ನಾ ಹೇಳ್ದ್ನಲ್ಲ, ತುಂಬ ಚಾನಲ್ಗಳಲ್ಲಿ ಆ ಭಾಷಣ ಪ್ರಸಾರ ಆಗ್ತದೆ, ಬಟ್ ಆ ಶಬ್ದಕ್ಕೆ ಬೀಪ್ ಹಾಕ್ತಾರೆ. ವೇದಿಕೆಯ ಮೇಲೆ ಆಡೋ ಮಾತಿದು. ವೇದಿಕೆಯ ಮೇಲೆ ಎಲ್ಲೂ ಆಡಬಾರ್ದು, ಆ ಮಾತು ಬೇರೆ. ತಮಿಳುನಾಡಿನ ಮೇಘನಪುರಂನಲ್ಲಿ BJPಯವರು FIR ಮಾಡಿದ್ದಾರೆ. ಆಯೋಗಕ್ಕೆ, ಚುನಾವಣಾ ಆಯೋಗಕ್ಕೆ ವಿಡಿಯೋ ಕ್ಲಿಪ್ ಸಮೇತ ಅಣ್ಣಾಮಲೈ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕೇಳಿಸ್ಕೊಳ್ಳಿ ಒಂದ್ಸಲ ಮಾತನ್ನು.
வேண்டும் என்று சொன்னா சேலத்தில் பேசும்போது காமராஜர் பற்றி பேசுறாரு. ஏதோ பெருந்தலைவர் காமராஜர் அவருக்கு கட்டி அணைச்ச மாதிரி, அவரெல்லாம் இவர் தூக்கிட்டு வந்த மாதிரி. டெல்லியில அவர் படுத்திருக்கும் போது கொளுத்தி கொல்லணும்னு நினைக்கிற பாவிகள் நீங்க.
ಈ ಮನುಷ್ಯ ಒಂದು ಅಸಹ್ಯ ಅಂದರೆ ಆ ಶಬ್ದ ಕೇಳಿಸ್ಕೊಂಡು ಚಪ್ಪಾಳೆ ಹೊಡೆದ್ರಲ್ಲ, ಅವರೆಂಥ ಅಸಹ್ಯ. ವಿನೋದ್ ತಾವಡೆ ಮಾತಾಡಿದ್ದಾರೆ, BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ. ಅವ್ರು ಹೇಳ್ತಾರೆ, ಒಬ್ಬೊಬ್ಬರು ವಿಷಯಕ್ಕೆ ಒಂದೊಂದು ರೀತಿಯ ನಿಲುವು ಯಾಕೆ ತೆಗೆದುಕೊಳ್ತೀರಿ ನೀವು ಅಂತ. ಶೋಭಾ ಕರಂದ್ಲಾಜೆ ಅವ್ರು ಹೇಳೋದು, ನಮ್ಮ ಪಕ್ಷದ ನೇತಾ ಶೋಭಾ ಕರಂದ್ಲಾಜೆ ತಮಿಳುನಾಡಿನವರ ಬಗ್ಗೆ ಏನೋ ಮಾತಾಡಿದ್ರು ಅಂದ ತಕ್ಷಣ ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೊಳುತ್ತೆ ಚುನಾವಣಾ ಆಯೋಗ. ಬಟ್ ನಮ್ಮ ನಾಯಕರ ಬಗ್ಗೆ DMK ಮುಖಂಡರು ಮಾತನಾಡಿದಾಗ ಯಾಕೆ ಆ್ಯಕ್ಷನ್ ತಗೋತಿಲ್ಲ ಅಂತ ಅವ್ರು ಕೇಳ್ತಾರೆ.